ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡುಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವ ನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿವಡೆ ಶರಣರ ಸಂಘವೇ ಮೊದಲು. ಇದೊಂದು BASAVANNA ನವರ ವಚನ. ಶರಣರ ಸಂಘದಿಂದ ಏನೇನು ಸಾಧ್ಯ ಅನ್ನೋದನ್ನು ಬಹಳ ಸೂಚ್ಯವಾಗಿ ಈ ವಚನದಲ್ಲಿ BASAVANNAವರು ಪ್ರತಿಪಾದನೆ ಮಾಡಿದ್ದಾರೆ. ಜಗತ್ತಿನಲ್ಲಿ ಒಂದು ಕಡೆ ತತ್ವಜ್ಞಾನ ಇದೆ, ಇನ್ನೊಂದು ಕಡೆ ತಂತ್ರಜ್ಞಾನ ಇದೆ. ಇವೆರಡರಲ್ಲಿ ಯಾವುದು ಮುಖ್ಯ ಅಂತ ಇವತ್ತಿನ ಪೀಳಿಗೆಯನ್ನು ಕೇಳಿದರೆ ತಕ್ಷಣ ಅವರಿಂದ ಬರುವಂಥ ಉತ್ತರ ತಂತ್ರಜ್ಞಾನ ಅಂತ. ಕಾರಣ, ವಿಜ್ಞಾನ ಸಾಕಷ್ಟು ಪ್ರಗತಿಯನ್ನು ಸಾಧನೆ ಮಾಡಿದೆ. ಆ ವಿಜ್ಞಾನದ ಸಾಧನೆಯ ಮೂಲಕ ಮನುಷ್ಯ ತನಗೆ ಬೇಕಾದಂಥ ಸೌಲಭ್ಯಗಳನ್ನು ಪಡ್ಕೊಳ್ತಾ ಇದ್ದಾನೆ. ಆದರೆ ಈ ಎಲ್ಲ ಸೌಲಭ್ಯಗಳು ಬಾಹ್ಯ ಸುಖವನ್ನು ಹೆಚ್ಚಿಸ್ತಾ ಇವೆ ಹೊರತಾಗಿ ಆಂತರಿಕ ಶ್ರೀಮಂತಿಕೆಯನ್ನು ಹೆಚ್ಚಿಸುವಲ್ಲಿ ಸೋಲ್ತಾ ಇವೆ. ಇಲ್ಲಿ ಕೂತ್ಕೊಂಡೇ ಜಗತ್ತನ್ನು ನೋಡ್ಬೋದು, ಇಲ್ಲೇ ಕೂತ್ಕೊಂಡು ಎಲ್ಲೋ ಇರುವಂಥ ವ್ಯಕ್ತಿಯ ಜೊತೆ ಮಾತನಾಡ್ಬೋದು. ಇಷ್ಟೊಂದು ವೈಜ್ಞಾನಿಕ ಪರಿಕರಗಳು ನಮ್ಮ ಕಣ್ಮುಂದೆ ಇವೆ. ಒಂದು ಮೊಬೈಲನ್ನೇ ತೆಗೆದುಕೊಂಡ್ರೆ ಅದರಲ್ಲಿ ಏನೆಲ್ಲ ಸಾಧ್ಯತೆಗಳಿದಾವು ಅನ್ನೋದು ಎಲ್ಲರಿಗೂ ಗೊತ್ತು. ಆದರೆ ನಮ್ಮ ಅಂತರಂಗದ ಒಳಗಡೆ ನೋಡಿಕೊಳ್ಳುವಂಥ ಸಾಮರ್ಥ್ಯವನ್ನು ಯಾವುದೇ ವಿಜ್ಞಾನದ ಪರಿಕರಗಳು ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅವು ಕೇವಲ ಬಹಿರಂಗದ ಬದುಕನ್ನು ತೋರಿಸಬಲ್ಲವೇ ಹೊರತಾಗಿ ಮನುಷ್ಯನ ಅಂತರಂಗದ ಬದುಕನ್ನು ತೋರಿಸಲಿಕ್ಕೆ ವಿಫಲ ಆಗ್ತವೆ. ಹಾಗಾಗಿನೇ ಅಂಥ ಸಂದರ್ಭದಲ್ಲಿ ನಮಗೆ ಬೇಕಾಗಿರುವಂಥದ್ದು ತಂತ್ರಜ್ಞಾನ ಅಲ್ಲ, ತತ್ವಜ್ಞಾನ. ತತ್ವಜ್ಞಾನ ತಂತ್ರಜ್ಞಾನ ಸಮ್ಮಿಳಿತವಾದಾಗ ಬದುಕು ಆನಂದಮಯವಾಗಲಿಕ್ಕೆ ಸಾಧ್ಯ ಇದೆ. ಇವತ್ತು ಬದುಕು ಸುಖಮಯವಾಗ್ತಾ ಇದೆ, ಆದರೆ ಆನಂದಮಯವಾಗ್ತಾ ಇಲ್ಲ. ಆನಂದನೇ ಬೇರೆ, ಸುಖನೇ ಬೇರೆ. ಸುಖ ಒಂದು ಕ್ಷಣ ಸಿಕ್ಕು ಮತ್ತೆ ಮರೆಯಾಗಬಹುದು, ಆದರೆ ಆನಂದ ಹಾಗೆ ಮರೆಯಾಗಂಥದ್ದು ಅಲ್ಲ. ಹಾಗಾಗಿನೇ ಅದನ್ನು ಎಟರ್ನಲ್ ಬ್ಲಿಸ್ ಅಂತ ಕರೀತಾರೆ. ಆತ್ಯಂತಿಕ ಆನಂದ, ಆತ್ಯಂತಿಕ ಸುಖ. ಹಾಗಾದರೆ ಈ ಸುಖ ಎಲ್ಲಿದೆ ಅಂತಂದರೆ ಅದು ನನ್ನೊಳಗಡೆನೇ ಇದೆ. ಅದನ್ನು ತಿಳಿಸ್ಕೊಡುವಂಥದ್ದೇ ತತ್ವಜ್ಞಾನ. ಹಾಗಾಗಿನೇ ಎಲ್ಲರೂ ಕೂಡ ಬಹಿರ್ಮುಖಿ ಆಗದೆ ಅಂತರ್ಮುಖಿ ಆಗಬೇಕು ಅಂತ ಹೇಳಿ ಶರಣರು ಹೇಳ್ತಾರೆ, ದಾರ್ಶನಿಕರು ಹೇಳ್ತಾ ಬಂದಿದ್ದಾರೆ. ಈ ಅಂತರ್ಮುಖ ಆಗಲಿಕ್ಕೆ ಸಹಾಯ ಮಾಡುವಂಥದ್ದು ಧರ್ಮ ಮತ್ತು ದೇವರು. ಮತ್ತು ನಮ್ಮ ಜನರಿಗೆ ದೇವರು ಅಂದ ತಕ್ಷಣ ಎಲ್ಲೋ ಗುಡಿಯಲ್ಲಿರುವಂಥ ಮೂರ್ತಿಗಳು ನೆನಪಾಗುವಂಥದ್ದು ಸಹಜ, ಅಥವಾ ತೀರ್ಥಕ್ಷೇತ್ರಗಳು ನೆನಪಾಗುವಂಥದ್ದು ಸಹಜ. ಆದರೆ ಶರಣರ ದೃಷ್ಟಿಯಲ್ಲಿ ಅದು ದೇವರಲ್ಲ. BASAVANNA ನವರ ಒಂದು ಸರಳವಾದಂಥ ವಚನ ಎಲ್ಲರಿಗೂ ಗೊತ್ತು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನು ಒಲಿಸುವ ಪರಿ. ಈ ವಚನದ ಕೊನೆಯ ಸಾಲುಗಳನ್ನು ನಾವು ಗಮನಿಸಬೇಕು. ದೇವರನ್ನು ಒಲಿಸುವ ದಾರಿ ಯಾವುದು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಅಲ್ಲಿ ಹೇಳಿದ್ದಾರೆ. ಇದೇ ನಮ್ಮ ಕೂಡಲ ಸಂಗಮ ದೇವನನ್ನು ಒಲಿಸುವ ಪರಿ ಅಂದರು. ಯಾವುದು? ಹಿಂದಿನ ಸಾಲುಗಳಿಗೆ ಹೋದರೆ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಅಂತ ಹೇಳ್ತಾರೆ. ಹಾಗಾದರೆ ಈ ಅಂತರಂಗ ಮತ್ತು ಬಹಿರಂಗ ಶುದ್ಧಿಯನ್ನು ಮಾಡ್ಕೊಳ್ಳೋದು ಹೇಗೆ? ಪೂಜಾರಿ ಪುರೋಹಿತರನ್ನು ಅಥವಾ ನಮ್ಮಂಥ ಸ್ವಾಮಿಗಳನ್ನು ಕೇಳಿದರೆ ನಾವು ಹೇಳೋ ಉತ್ತರನೇ ಬೇರೆ ಇರುತ್ತೆ. ಬಹಿರಂಗ ಶುದ್ಧಿ ಆಗಬೇಕು ಅಂದರೆ ಗಂಗಾ ಸ್ನಾನ ಮಾಡು ಅಂತ ಹೇಳ್ಬೋದು. ಅಂತರಂಗ ಶುದ್ಧಿ ಆಗಬೇಕು ಅಂತಂದರೆ ಧ್ಯಾನ ಮಾಡು ಅಂತ ಹೇಳ್ಬೋದು. ಆದರೆ ಶರಣರು ಈ ವಚನದಲ್ಲಿ ಗಂಗಾ ಸ್ನಾನಕ್ಕೂ ಅವಕಾಶವನ್ನು ಕೊಟ್ಟಿಲ್ಲ, ಧ್ಯಾನ ಮಾಡಿರಿ ಅಂತಲೂ ಹೇಳಿಲ್ಲ. ಹಾಗಾದರೆ ಅವರು ಹೇಳಿರೋದು ಏನು? 7 ಸೂತ್ರಗಳನ್ನು ನಮ್ಮ ಕಣ್ಣು ಮುಂದೆ ಇಟ್ಟಿದ್ದಾರೆ. ಆ 7 ಸೂತ್ರಗಳಂತೆ ಮನುಷ್ಯ ತನ್ನ ಬದುಕನ್ನು ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಕಟ್ಕೊಂಡ್ರೆ ಅದೇ ಆಂತರಿಕ ಮತ್ತು ಬಾಹ್ಯ ಶುದ್ಧಿ ಆಗುತ್ತೆ, ಭಗವಂತನನ್ನು ಒಲಿಸಲಿಕ್ಕೆ ದಾರಿ ಆಗುತ್ತೆ. ಹಾಗಾದರೆ ಆ 7 ಸೂತ್ರಗಳು ಯಾವುವು? ಆರಂಭದ ಸಾಲುಗಳನ್ನೇ ಗಮನಿಸಬೇಕು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ನೋಡಿ, ಈ 7 ಸೂತ್ರಗಳಂತೆ ವ್ಯಕ್ತಿ ತನ್ನ ಬದುಕನ್ನು ಕಟ್ಕೊಂಡ್ರೆ ಆಗ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿಯಾಗಿ ಭಗವಂತ ತಾನಾಗಿಯೇ ನಮ್ಮ ಬಳಿ ಬರ್ತಾನೆ. ಆದರೆ ಈ ತಂತ್ರಜ್ಞಾನದಿಂದ ನಾವು ಈ ಏಳನ್ನು ಮರ್ತು ಬಿಟ್ಟಿದ್ದೇವೆ. ಕಳ್ತನ ಮಾಡ್ತಾಯಿದ್ದೇವೆ, ಸುಳ್ಳು ಹೇಳ್ತಾ ಇದ್ದೇವೆ, ಮೋಸ ಮಾಡ್ತಾಯಿದ್ದೇವೆ, ಸಿಟ್ಟು ಮಾಡ್ತಾಯಿದ್ದೇವೆ, ನಮ್ಮನ್ನೇ ನಾವು ಇಂದ್ರ ಚಂದ್ರ ಅಂತ ಹೊಗಳ್ಕೊಳ್ತೇವೆ, ಇನ್ನೊಬ್ಬನ್ನ ಹಾಗೆ ಹೀಗೆ ಅಂತ ತೆಗಳ್ತೇವೆ. ಹೀಗೆ ಈ ಸೂತ್ರಗಳಿಗೆ ವಿರುದ್ಧವಾದಂಥ ಬದುಕನ್ನು ನಾವು ತಂತ್ರಜ್ಞಾನದಿಂದ ಕಲ್ತ್ಬಿಟ್ಟಿದ್ದೇವೆ. ಆದರೆ ತತ್ವಜ್ಞಾನದ ದಾರಿಯಲ್ಲಿ ನಾವು ಹೋಗಿದ್ದರೆ ಈ ಏಳು ಸೂತ್ರಗಳು ಏನು ಹೇಳ್ತವೋ ಅದಕ್ಕನುಗುಣವಾಗೇ ನಾವು ನಡ್ಕೊಳ್ತಾ ಇದ್ವಿ. ಈ ನಿಟ್ಟಿನಲ್ಲಿ ನಾವಿವತ್ತು ಮತ್ತೆ ಮತ್ತೆ ತತ್ವಜ್ಞಾನದ ಕಡೆ ಸಾಗಬೇಕಾಗಿದೆ, ದಾರ್ಶನಿಕರ ವಿಚಾರಗಳನ್ನು ತಿಳಿಬೇಕಾಗಿದೆ. ನಮ್ಮ ಯಾವುದೇ ದಾರ್ಶನಿಕರು ತಂತ್ರಜ್ಞಾನವನ್ನು ಹೆಚ್ಚು ಅವಲಂಬಿಸಿದಂಥವರಲ್ಲ. ಹಾಗಂದ ತಕ್ಷಣ ಬಾಹ್ಯ ಸೌಲಭ್ಯಗಳನ್ನು ನಿರಾಕರಣೆ ಮಾಡಿದರು ಅಂತಲ್ಲ, ಅವು ಎಷ್ಟು ಬೇಕೋ ಅಷ್ಟು. ಊಟಕ್ಕೆ ಉಪ್ಪಿನಕಾಯಿ ಇದ್ದ ಹಾಗೆ ಉಪ್ಪಿನಕಾಯಿಯನ್ನೇ ಯಾರೂ ಊಟ ಮಾಡಲ್ಲ, ರುಚಿಗೆ ಬೇಕಾದ ಹಾಗೆ ಅದನ್ನು ಬಳಕೆ ಮಾಡ್ಕೊಳ್ತಾರೆ. ಹಾಗೆ ಈ ತಂತ್ರಜ್ಞಾನ ಅನ್ನುವಂಥದ್ದು ಉಪ್ಪಿನಕಾಯಿ ಉಪಾಧಿಯಲ್ಲಿದ್ದರೆ ಅಪಾಯಕಾರಿ ಅಲ್ಲ. ಆದರೆ ಅದೇ ಪ್ರಧಾನವಾದಾಗ ವ್ಯಕ್ತಿಯ ಬದುಕು ಒಂದು ರೀತಿ ನರಳಿ ನರಳಿ ನರಕ ಆಗುವಂಥ ಸಾಧ್ಯತೆ ಇದೆ. ಈ ಆಪಲ್ ಮೊಬೈಲನ್ನು ಕಂಡುಹಿಡಿದಂಥ ಜೀವ್ಸ್ ಜಾಬ್ಸ್ ಅವ್ರು ಹೇಳೋ ಮಾತನ್ನು ಅನೇಕರು ಗಮನಿಸಿರಬೇಕು. ಅತ್ಯಂತ ಶ್ರೀಮಂತ ಜೀವನವನ್ನು ನಡೆಸಿದರು, ಸಾಕಷ್ಟು ಸಂಪಾದನೆಯನ್ನು ಮಾಡಿದರು ಆ ಮೊಬೈಲ್ ಕಾರಣಕ್ಕೆ. ಆದರೆ ತಮ್ಮ ಅಂತಿಮ ದಿನಗಳಲ್ಲಿ ನಾನು ಬಹುದೊಡ್ಡ ತಪ್ಪು ಮಾಡಿಬಿಟ್ಟೆ, ಬಾಹ್ಯ ಸೌಲಭ್ಯಗಳಿಗೆ ಬೇಕಾದಂಥದ್ದನ್ನು ಹುಡುಕಿದೆ, ಆದರೆ ನನ್ನೊಳಗಡೆ ಏನಿದೆ ಅನ್ನೋದನ್ನು ನಾನು ಕಂಡುಕೊಳ್ಳಿಕ್ಕೆ ಹೋಗಲಿಲ್ಲ. ಬಹುಶಃ ಎಲ್ಲ ವ್ಯಕ್ತಿಗಳು ಕೊನೆಗೆ ಆ ದಾರಿಯನ್ನೇ ಹುಡುಕ್ತಾ ಇರ್ತಾರೆ. ಇವತ್ತು ಮನುಷ್ಯ ಅದು ಬೇಕು, ಇದು ಬೇಕು, ಇದು ಬೇಕು ಅಂತ ಹೇಳಿ ಈ ಬೈಕೆಗಳ ಹೊಂಡದಲ್ಲಿ ಮುಳುಗೇಳ್ತಾ ಇದ್ದಾನೆ. ಆದರೆ ನಿಜವಾಗ್ಲೂ ಬೇಕಾದ್ದೇನು? ಅದನ್ನು ಅಂಬಿಗರ ಚೌಡಯ್ಯನವರು ಒಂದು ವಚನದಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ. ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೆಡದಿರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿಪ್ಪವರ ಕಂಡೆನು, ಶಿವಚಿಂತೆಯಲ್ಲಿಪ್ಪವರನ್ನೊಬ್ಬರನ್ನೂ ಕಾಣೆನೆಂದಾತ ಅಂಬಿಗರ ಚೌಡಯ್ಯ ನಿಜ ಶರಣ. ಈ ವಚನವನ್ನು ಸ್ವಲ್ಪ ನಾವು ಧ್ಯಾನ ಮಾಡಿದರೆ ಸಾಕು.
ಅಲ್ಲಿ ಬರುವಂಥ ಪ್ರತಿಯೊಂದು ಕೂಡ ವೈಜ್ಞಾನಿಕವಾಗಿ ಹೇಳೋ ರೀತಿಯಲ್ಲಿದೆ. ಅವರು ವಿಜ್ಞಾನವನ್ನು ನಿರಾಕರಣೆ ಮಾಡಿಲ್ಲ. ಅಲ್ಲಿ ಅವ್ರು ಹೇಳ್ತಾ ಇರೋವಂಥದ್ದು, ಈಗ ನಾವು ಈ ಲೋಕಕ್ಕೆ ಬಂದ್ವಿ, ಬಂದ ತಕ್ಷಣ ಬದುಕಬೇಕು ಅಂತಂದರೆ ಹೊಟ್ಟೆಗೆ ಅನ್ನ ಬೇಕು. ಭಗವಂತ ಒಂದು ತುತ್ತು ಅನ್ನ ಸಿಕ್ಕರೆ ಸಾಕಪ್ಪ, ಸುಖವಾಗಿ ಜೀವನ ಸಾಗಿಸ್ತೇನೆ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತೇವೆ. ಸರಿ, ನಮ್ಮ ಪರಿಶ್ರಮ, ದೈವ ಕೃಪೆ ಇವೆರಡರಿಂದ ಒಂದು ತುತ್ತು ಅನ್ನ ಸಿಗುತ್ತೆ, ತೃಪ್ತಿ ಆಗುತ್ತೋ? ಆಗ ಮತ್ತೆ ಯೋಚನೆ ಮಾಡ್ತೀವಿ, ಹೊಟ್ಟೆಗೆ ಅನ್ನ ಏನೋ ಸಿಗ್ತು, ಮೈಗೆ ಬಟ್ಟೆ ಇಲ್ಲದೆ ಇದ್ದರೆ ಹೇಗೆ? ಎರಡನೇ ಚಿಂತೆ ಬಟ್ಟೆಯದು. ಸರಿ, ಹೇಗೋ ಬಟ್ಟೆಯನ್ನು ಸಂಪಾದನೆ ಮಾಡಿಕೊಳ್ತೀವಿ, ಆಗಲಾದರೂ ತೃಪ್ತಿ ಇದೆಯಾ? ಇಲ್ಲ. ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಸಂಗ್ರಹ ಮಾಡಬೇಕು ಅನ್ನುವಂಥ ದುರಾಸೆ. ನೋಡು, ನನ್ನ ಜೊತೆಗಿದ್ದಂಥವನಾಗಲೇ ಒಂದು ಮನೆ ಕಟ್ಟಿದ, ಒಂದು ಕಾರ್ ಕೊಂಡ, ನಾನು ಇನ್ನೂ ಇಲ್ಲೇ ಇದ್ದೇನಲ್ಲ, ನಾನು ಕೂಡಿ ಇಡೋದು ಯಾವಾಗ? ಈ ರೀತಿಯ ಸಂಗ್ರಹ ಮನೋಭಾವ. ಸರಿ, ಅವು ಈಡೇರಿದವು ಅಂತ ಭಾವಿಸ್ಕೊಳ್ಳೋಣ. ಆಗ ಯೋಚನೆ ಮಾಡೋದೇನು ಮನುಷ್ಯ, ನನಗೀಗಾಗಲೇ 28 ವರ್ಷ ಆಯಿತು, ನನ್ನ ಜೊತೆಗಿದ್ದರಾಗಲೇ ಎರಡೆರಡು ಮಕ್ಕಳು ಪಡ್ಕೊಂಡಿದ್ದಾರೆ, ನನಗಿನ್ನೂ ಮದುವೆನೇ ಆಗಿಲ್ಲ, ಮದುವೆ ಆಗುವಂಥ ಚಿಂತೆ. ಸರಿ, ಮದುವೆನೂ ಆಯಿತು. ಮದುವೆ ಆದಮೇಲೆ ಯೋಚನೆ ಮಾಡೋದೇನು, ನನ್ನ ಜೊತೆಗೆ ಮದುವೆ ಆಗಿದ್ದರು, ಅವ್ರಿಗೆ ಆಗಲೇ ಮಕ್ಕಳು ದೊಡ್ಡವರಾಗಿದ್ದಾರೆ, ನನಗಿನ್ನೂ ಮಗುನೇ ಹುಟ್ಟಿಲ್ಲ, ಮಕ್ಕಳ ಚಿಂತೆ. ಮಕ್ಕಳು ಆದವು ಅಂತ ಭಾವಿಸ್ಕೊಳ್ಳೋಣ. ಆಗ ಒಳ್ಳೆ ಚಿಂತೆ ಅವನು ಮಾಡೋದೇ ಇಲ್ಲ. ಮುಂದಿನ ಚಿಂತೆ ಅವನದು, ರೇ ನನ್ನ ಜೊತೆಗೇನೆ ಇದ್ದಂಥವನು ಎಷ್ಟು ಎತ್ತರಕ್ಕೆ ಹೋಗ್ಬಿಟ್ಟ, ಮನೆ ಕಟ್ಟಿಸ್ದ, ಕಾರ್ ಕೊಂಡ, ವೈಭವದ ಜೀವನವನ್ನು ನಡೆಸ್ತಾ ಇದ್ದಾನೆ, ನಾನಿನ್ನೂ ಹೀಗೆ ಇದ್ದೇನಲ್ಲ. ಅಂಥ ಸಂದರ್ಭದಲ್ಲಿ ಒಂದು ಸಾಂಕೇತಿಕ ಕತೆ ನಮಗೆ ನೆನಪಿಗೆ ಬರುತ್ತೆ. ಒಂದಿಬ್ಬರು ಬಹಳ ಸುಖವಾಗೇ ಇದ್ದಂಥವ್ರು, ಅನ್ನಕ್ಕೆ ಹೊಟ್ಟೆಗೆ ಬಟ್ಟೆಗೆ ಯಾವುದಕ್ಕೂ ಕೊರತೆ ಇರಲಿಲ್ಲ. ಆದರೆ ಅವರ ಹೊಟ್ಟೆ ಕಿಚ್ಚು ಜಾಸ್ತಿ. ಮನುಷ್ಯನಿಗೆ ತುಂಬ ಅಪಾಯಕಾರಿಯಾಗಿರೋದೇ ಆ ಹೊಟ್ಟೆ ಕಿಚ್ಚು. ಏನಾದರೂ ಮಾಡಿ ನಾನು ಅವನನ್ನು ಹಿಂದೆ ಹಾಕಿ ಶ್ರೀಮಂತ ಅನಿಸ್ಕೊಳ್ಬೇಕು. ಅನಿಸ್ಕೊಳ್ಳೋದು ಹೇಗೆ? ಭಗವಂತನ ಕೃಪೆ ಆದರೆ ಮಾತ್ರ ಅದು ಸಾಧ್ಯ ಅಂತ ಹೇಳಿ ಇಬ್ಬರು ಕೂಡ ಒಂದೊಂದು ಕಡೆ ತಪಸ್ ಮಾಡ್ತಾ ಕೂತರು, ಭಗವಂತನನ್ನು ಧ್ಯಾನ ಮಾಡ್ತಾ ಕೂತರು. ಅಂಥ ಸಂದರ್ಭದಲ್ಲಿ ಭಗವಂತ ಒಬ್ಬನ ಹತ್ರ ಬಂದು, ಏನಪ್ಪ ಭಕ್ತ, ಯಾಕೆ ಧ್ಯಾನ ಮಾಡ್ತಾ ಇದೀಯಾ, ನಿನಗೇನು ಬೇಕು, ನಿನಗೆ ಬೇಕಾದ ವರವನ್ನು ಕೇಳ್ಕೊ, ಕೊಡ್ತೇನೆ. ಈ ಭಕ್ತ ಕಂಡುಬಿಟ್ಟು ಭಗವಂತನ ನೋಡಿ ಕೇಳ್ತಾನೆ, ಅಲ್ಲಿ ಇನ್ನೊಬ್ಬ ನಿನ್ನ ಭಕ್ತ ಇದ್ನಲ್ಲ, ಅವನ ಹತ್ರ ಹೋಗಿ ಬಂದೆ. ಇಲ್ಲಪ್ಪ, ಮೊದಲು ನಿನ್ನ ಹತ್ರ ಬಂದಿದ್ದೀನಿ, ಮೊದಲು ಹಂಗಾರೆ ಅವನ ಹತ್ರ ಹೋಗು, ಅವನಿಗೆ ಏನು ಕೊಡ್ತೀಯೋ ಅದ್ರ 2 ಪಟ್ಟು ನನಗೆ ಕೊಡಬೇಕಪ್ಪ. ಸರಿ, ಭಗವಂತ ಆ ಕಡೆ ಹೋಗ್ತಾನೆ. ಏನಪ್ಪ ನಿನಗೇನು ಬೇಕು ಅಂತ ಕೇಳಿದ. ಅವನು ಇವನಿಗಿಂತ ಜಾಣ. ನೋಡಿ, ನೀನು ಮೊದಲು ಅವನ ಹತ್ರ ಹೋಗಿರೋದು, ಅವನಿಗೇನು ಕೊಟ್ಟಿದೆಯೋ ಅದನ್ನು ನನಗೆ ಕೊಡಬೇಕು, ನಾನು ಕೇಳಿದ್ದು ಕೊಡಬೇಕು. ಅದಕ್ಕೆ ಅವನು ಹೇಳಿದ, ಇಲ್ಲಪ್ಪ, ಅವನಿಗೆ ಆಗಲೇ ವರ ಕೊಟ್ಬಿಟ್ಟಿದ್ದೀನಿ, ನಿನಗೇನು ಕೊಡ್ತೇನೋ ಆದರೆ 2 ಪಟ್ಟು ಅವನಿಗೆ ಕೊಡಬೇಕಾಗಿದೆ. ಇವನು ಕೆಡ್ತು ಅಂದ್ಕೊಂಡ. ನಾನೀಗ ಕೋಟ್ಯಾಧಿಪತಿ ಆಗಬೇಕು ಅಂದರೆ ಅವನು ಅದಕ್ಕಿಂತ ಹೆಚ್ಚು ಕೇಳ್ತಾನೆ, ಆವಾಗ ನಾನು ಬಡವ ಆದೆ, ಅವನು ಶ್ರೀಮಂತ ಆಗ್ತಾನೆ. ಯೋಚನೆ ಮಾಡಿ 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 ಕೊನೆಗೆ ಅವನು ಹೇಳಿದ್ದು, ನಂದು ಒಂದು ಕಣ್ಣನ್ನು ತೆಗೆದುಬಿಡು ಅಂತ. ಸರಿ, ಭಗವಂತ ತಥಾಸ್ತು ಅಂದ. ಅಲ್ಲಿಂದ ಇಲ್ಲಿ ಬರ್ತಾನೆ. ಇವನು ಹೇಳ್ದ, ನೋಡು, ಅವನಿಗೆ ಏನು ಕೊಟ್ಟಿದ್ದೀಯೋ ಅದರಲ್ಲಿ ಸ್ವಲ್ಪನೂ ಕಡಿಮೆ ಆಗ್ಬೋದು, ಆದರೆ 2 ಪಟ್ಟು ಕೊಡಲೇಬೇಕು. ಏನಾಯಿತು ಕತೆ? ಅವನ ಒಂದು ಕಣ್ಣಿಗೆ ಇವನ 2 ಕಣ್ಣು ಹೋಯಿತು. ಇದು ತಂತ್ರಜ್ಞಾನ ನಮ್ಮನ್ನು ಆಳವಾದಂಥ ತಗ್ಗಿಗೆ ತಳ್ಳುವಂಥ ವಿಧಾನ. ಆದರೆ ಅದೇ ತತ್ವಜ್ಞಾನ ಇದ್ದಿದ್ರೆ ಅದು ಹೇಳ್ತಾ ಇತ್ತು, ಆಸೆಯೇ ದುಃಖಕ್ಕೆ ಮೂಲ ಅಂತ. ಆಸೆಯನ್ನು ಗೆದ್ದವನೇ ಈಶನಾಗ್ತಾನೆ ಅಂತ ಹೇಳ್ತಿತ್ತು. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಬುದ್ಧಿವಾದವನ್ನು ತಿಳಿಸ್ಕೊಡ್ತಾ ಇತ್ತು. ಯಾವಾಗಲೂ ಕೂಡ ತತ್ವಜ್ಞಾನ ಹೇಳುವಂಥದ್ದು ಮನುಷ್ಯ ತನ್ನದೇ ಆದಂಥ ಗೋಡೆಗಳನ್ನು ಕಟ್ಕೊಂಡು ಮಿತಿಯನ್ನು ಹಾಕ್ಕೊಂಡು ಸರಳವಾಗಿ ಬದುಕಬೇಕು ಅಂತ ಹೇಳ್ತೈತಿ. ನಾನು ಶ್ರೀಮಂತ ಆಗಬೇಕು ಅಂತ ಹೇಳಲ್ಲ, ಬದಲಾಗಿ ಲೋಕ ಶ್ರೀಮಂತವಾಗಿದ್ದರೆ ನಾನು ಶ್ರೀಮಂತ ಆಗ್ತೇನೆ ಅಂತ ಹೇಳುತ್ತೆ. ಅದು ಲೋಕದ ಚಿಂತೆಯನ್ನು ಮಾಡ್ತೈತೆ ಹೊರತು ವ್ಯಕ್ತಿಗತ ಚಿಂತನೆಯನ್ನು ಮಾಡಲಿಕ್ಕೆ ತತ್ವಜ್ಞಾನ ಬೋಧಿಸೋದಲ್ಲ. ನಿಮಗೆ ಒಂದು ದೃಷ್ಟಾಂತವನ್ನು ಕೊಡೋದಾದರೆ, ಮೋಳಿಗೆ ಮಾರಯ್ಯ ಅಂತ 12ನೇ ಶತಮಾನದಲ್ಲಿ ಬರುವಂಥ ಒಬ್ಬ ಅಪರೂಪದ ಶರಣ. ಅವರು ಕರ್ನಾಟಕದವರಲ್ಲ, ದೂರದ ಕಾಶ್ಮೀರದಲ್ಲಿ ಒಬ್ಬ ರಾಜ ಆಗಿದ್ದಂಥವ್ರು. ಶರಣರ ವಿಚಾರಗಳಿಂದ ಪ್ರೇರಿತರಾಗಿ ಆ ರಾಜ್ಯ ಪದವಿಯನ್ನು ತೊರೆದು ತಮ್ಮ ಪತ್ನಿಯನ್ನು ಕರ್ಕೊಂಡು, ಮಹದೇವಮ್ಮ ಅಂತ ಪತ್ನಿ, ಅವರನ್ನು ಕರ್ಕೊಂಡು ಕಲ್ಯಾಣಕ್ಕೆ ಬರ್ತಾರೆ. ಕಾಶ್ಮೀರ ಎಲ್ಲಿ, ಕಲ್ಯಾಣ ಎಲ್ಲಿ? ಕಲ್ಯಾಣಕ್ಕೆ ಮಹಾರಾಜ ಬಂದಾನೆ ಅಂದ ತಕ್ಷಣ ಯಾರು ಕೂಡ ಅವರನ್ನು ಬಹಳ ಗೌರವದಿಂದ ಸ್ವಾಗತ ಮಾಡಲ್ಲ. ಕಲ್ಯಾಣದಲ್ಲಿ ಯಾರಿಗೆ ಗೌರವ ಸ್ವಾಗತ ಅಂದರೆ, ಯಾರು ಕಾಯಕ ಶ್ರದ್ಧೆಯನ್ನು ಮೈಗೂಡಿಸ್ಕೊಂಡು ದಾಸೋಹ ಪ್ರಜ್ಞೆಯನ್ನು ಬೆಳೆಸ್ಕೊಂಡು ಇಷ್ಟಲಿಂಗ ನಿಷ್ಠೆಯನ್ನು ಮೈಗೂಡಿಸ್ಕೊಂಡು ಸನ್ಮಾರ್ಗದಲ್ಲಿ ಸಾಕ್ತಾರೋ ಅಂಥವ್ರಿಗೆ ಮಾತ್ರ ಕಲ್ಯಾಣದಲ್ಲಿ ಗೌರವ.
ಈಗ ಇವನು ಮಹಾರಾಜನಾಗಿ ಇಲ್ಲಿ ಬಂದಿಲ್ಲ, ಒಬ್ಬ ಸಾಮಾನ್ಯ ವ್ಯಕ್ತಿಯ ಹಾಗೆ ಬಂದರು. ಯಾವುದೋ ಒಂದು ಗುಡಿಸಲಿನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಜೀವನಕ್ಕಾಗಿ ಕಟ್ಟಿಗೆ ಕಡಿದು ಮಾರ್ತಾರೆ. ನಂಬಲಿಕ್ಕೂ ಸಾಧ್ಯ ಇಲ್ಲ, ಒಬ್ಬ ಮಹಾರಾಜ ಆಗಿರುವಂಥ ವ್ಯಕ್ತಿ ಕಟ್ಟಿಗೆ ಕಡಿದು ಜೀವನ ಮಾಡ್ತಾರೆ. ಆಮೇಲೆ ಅವ್ರು ಕನ್ನಡ ಕಲಿತಾರೆ. ಕನ್ನಡದಲ್ಲಿ 800ಕ್ಕೂ ಹೆಚ್ಚು ವಚನಗಳನ್ನು ರಚನೆ ಮಾಡಿದ್ದಾರೆ. ಅವರ ಒಂದು ವಚನ ಬಹಳ ಪರಿಣಾಮಕಾರಿಯಾದಂಥದ್ದು. ಅದರಲ್ಲಿ ಹೇಳ್ತಾರೆ ಅವರು, ಆನೆ ಕುದುರೆ ಭಂಡಾರವಿರ್ದಡೇನೋ, ತಾನುಂಬುದು ಪಡಿಯಕ್ಕಿ, ಕುಡಿಯುವುದೊಂದು ಹಸುವಿನ ಹಾಲು, ಮಲಗುವುದು ಅರ್ಧ ಮಂಚ, ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಒಡಲು ಭೂಮಿಯ ಸಂಗ, ಒಡವೆ ತಾನೇನಪ್ಪುದೋ, ಕೈ ಹಿಡಿದ ಮಡದಿ ಪರರ ಸಂಗ, ಪ್ರಾಣ ವಾಯುವಿನ ಸಂಗ, ಸಾವಿಂಗೆ ಸಂಗಡವಾರು ಇಲ್ಲ ಕಾಣ ನಿಕ್ಕಳಂಕ ಮಲ್ಲಿಕಾರ್ಜುನ. ಒಂದು ಅಪರೂಪದ ದರ್ಶನವನ್ನು ನಮ್ಮ ಕಣ್ಣು ಮುಂದೆ ಇಡ್ತಾರೆ ಮೋಳಿಗೆ ಮಾರಯ್ಯನವರು. ಆ ವಚನದಲ್ಲಿ ಬರುವಂಥ ಭಾವವನ್ನು ನಾವು ಗಮನಿಸಬೇಕು. ಅವರು ಹಿಂದೆ ರಾಜನಾಗಿದ್ದಾಗ ಹೇಗೆ ಬದುಕ್ತಾ ಇದ್ದರು, ಕಲ್ಯಾಣಕ್ಕೆ ಬಂದು ಸಾಮಾನ್ಯ ವ್ಯಕ್ತಿಯಾಗಿ ಹೇಗೆ ಬದುಕ್ತಾ ಇದ್ದಾರೆ, ಆ ಎರಡೂ ಜೀವನದ ಹೋಲಿಕೆ ಈ ವಚನದಲ್ಲಿ ಅಡಕವಾಗಿದೆ. ರಾಜನಾಗಿದ್ದಾಗ ಕಾಶ್ಮೀರದಲ್ಲಿ ಆನೆ, ಕುದುರೆ, ಭಂಡಾರ, ಸಂಪತ್ತು ಏನೆಲ್ಲ ವೈಭವ ಇತ್ತು. ಅಷ್ಟೆಲ್ಲ ಇದ್ದಾಗಲೂ ಕೂಡ ಮಹಾರಾಜ ಅಂತ ಹೇಳಿ 1 ಕ್ವಿಂಟಲ್ ಅಕ್ಕಿ ಅನ್ನ ಊಟ ಮಾಡ್ತಿರಲಿಲ್ಲ. ಒಂದು ಮುಷ್ಟಿ ಅಕ್ಕಿ ಅನ್ನ ಊಟ ಮಾಡ್ತಾಯಿದ್ದೆ. ಅಲ್ಲಿ ಸಾವಿರಾರು ಹಸುಗಳು ಇದ್ದಿರ್ಬೋದು, ಅದರಲ್ಲಿ ಯಾವುದೋ ಒಂದು ಹಸುವಿನ ಹಾಲನ್ನು ಕುಡಿತಾ ಇದ್ದೆ. ಇನ್ನು ಮಲಗ್ತಾ ಇದ್ದದ್ದು ಭಾರೀ ಮಂಚಗಳು ಅಂತ ಇರ್ಬೋದು ಮಹಾರಾಜನಲ್ಲಿ, ಆದರೆ ಅರ್ಧ ಮಂಚದಲ್ಲಿ ನಾನು ಮಲಗ್ತಾ ಇದ್ದೆ. ಚಳಿಗಾಲ ಬಂದರೆ ಅರ್ಧ ಮಂಚನೂ ಬೇಕಾಗಿಲ್ಲ, ಕಾಲು ಮಂಚದಲ್ಲಿ ಕಾಲು ಮುದ್ರಕೊಂಡು ಮಲಿಕೊಂಡ್ಬಿಡ್ಬೋದು. ಅದನ್ನು ಅವ್ರು ಹೇಳ್ತಾ ಇದ್ದಾರೆ, ರಾಜನಾಗಿದ್ದಾಗಲೂ ಕೂಡ ನಾನು ಒಂದು ಮುಷ್ಟಿ ಅಕ್ಕಿ ಅನ್ನ ಊಟ ಮಾಡ್ತಾಯಿದ್ದೆ, ಒಂದು ಹಸುವಿನ ಹಾಲನ್ನು ಕುಡಿತಾ ಇದ್ದೆ, ಅರ್ಧ ಮಂಚದಲ್ಲಿ ಮಲಗ್ತಾ ಇದ್ದೆ. ಹಾಗಾದರೆ ಈ ಕಲ್ಯಾಣಕ್ಕೆ ಬಂದ ಮೇಲೆ ರಾಜ ಅಲ್ಲ, ಒಬ್ಬ ಸಾಮಾನ್ಯ ಶರಣ. ಹಾಗಾದರೆ ಇಲ್ಲೇ ನಾನೇನು ಉಪವಾಸ ಇದ್ದಾನ? ಇಲ್ಲ. ಇಲ್ಲೂ ಕೂಡ ಒಂದು ಮುಷ್ಟಿ ಅಕ್ಕಿ ಅನ್ನ ಊಟ ಮಾಡ್ತೇನೆ, ಒಂದು ಹಸುವಿನ ಹಾಲು ಕುಡಿತೇನೆ, ಅರ್ಧ ಮಂಚದಲ್ಲಿ ಮಲಗ್ತೇನೆ. ಹಾಗಾಗಿ ರಾಜನ ಜೀವನಕ್ಕೂ ಶರಣನ ಜೀವನಕ್ಕೂ ಹೆಚ್ಚು ವ್ಯತ್ಯಾಸವನ್ನು ನಾನು ಕಾಣ್ತಾ ಇಲ್ಲ.
ಇದ್ರ ಮೂಲಕ ಸಮಾಜಕ್ಕೆ ಅವ್ರು ಕೊಡುವಂಥ ಸಂದೇಶವನ್ನು ಗಮನಿಸಬೇಕು. ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ. ಎಲ್ಲ ಮನುಷ್ಯರಿಗೂ ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ. ಹುರುಳಿಲ್ಲದ ಸಿರಿ ಅಂತ ಕರೀತಾರೆ. ಈ ಸಂಪತ್ತಿಗೆ ಏನಾದರೂ ಒಂದು ಗಟ್ಟಿತನ ಇದೆಯಾ ಅಥವಾ ಬೆಲೆ ಇದೆಯಾ, ಮೌಲ್ಯ ಇದೆಯಾ ಅಂತಂದರೆ ಅದು ಹುರುಳಿಲ್ಲದ್ದು ಅಂತ ಹೇಳಿ ತಿರಸ್ಕಾರ ಮಾಡ್ತಾನೆ. ಇಂಥ ಸಂಪತ್ತನ್ನು ನೆಚ್ಚಿ ನೀನು ಕೆಡಬೇಡ. ಆದರೆ ತಂತ್ರಜ್ಞಾನಕ್ಕೆ ಬಲಿಯಾದಂಥ ಮನುಷ್ಯ ಆ ಸಂಪತ್ತನ್ನು ಎಂದೂ ಕೂಡ ಅವನು ಹುರುಳಿಲ್ಲದ್ದು ಅಂತ ತಿಳ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಇನ್ನೂ ಹೆಚ್ಚು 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 ಗಳಿಸ್ಬೇಕು ಅಂತಲೇ ಆಲೋಚನೆ ಮಾಡ್ತಾನೆ. ಹಾಗಾಗಿ ಇಲ್ಲಿ ತತ್ವಜ್ಞಾನ ಅವನಿಗೆ ತಿಳಿಸ್ಕೊಡುತ್ತೆ, ನೋಡಪ್ಪ ಈ ಸಂಪತ್ತು ಹುರುಳಿಲ್ಲದ್ದು ಯಾಕೆ ಅಂತ ಅವ್ರು ಮುಂದೆ ಹೇಳ್ತಾರೆ. ವ್ಯಕ್ತಿ ಸತ್ತು ಹೋದರೆ ಏನಾಗುತ್ತೆ? ಒಡಲು ಭೂಮಿಯ ಸಂಘ, ಭೂಮಿಯಲ್ಲಿ ಹೂತು ಹಾಕಿಬಿಡ್ಬೋದು, ಇಲ್ಲ ಸುಟ್ಟು ಹಾಕ್ಬೋದು. ಇನ್ನು ಒಡವೆ ತಾನೇನಪ್ಪದು, ನಾವೇನು ಸಂಪಾದನೆ ಮಾಡಿದ್ವಲ್ಲ ಅವು ಏನಾಗ್ತೈತಿ ಅಂತ ನಮಗೇನು ಗೊತ್ತು? ಯಾರು ಪಾಲಾಗುತ್ತೋ, ಯಾರು ಜಗಳಾಡ್ತಾರೋ ಅದಕ್ಕಾಗಿಯೇ. ಇನ್ನು ಕೈ ಹಿಡಿದ ಮಡದಿ ಪರರ ಸಂಘ ಅಂತ ಹೇಳ್ತಾರೆ. ಮದುವೆ ಆದಂಥ ಆ ಹೆಣ್ಮಗಳಿಗೆ ಇನ್ನೂ ತಾರುಣ್ಯ ಇತ್ತು ಅಂತಂದರೆ ಇನ್ನೊಬ್ಬರ ಜೊತೆಗೆ ಆಕೆ ಸಂಸಾರವನ್ನು ನಡೆಸ್ಬೋದು. ಪ್ರಾಣ ವಾಯುವಿನ ಸಂಘ, ಉಸಿರೇನಾಯಿತು, ಗಾಳಿ ಸೇರ್ತು. ಹಾಗಾದರೆ ನಿಮ್ಮ ಜೊತೆ ಬಂದದ್ದು ಯಾವುದು, ಸಾವಿನ ಜೊತೆಗೆ ಬಂದದ್ದು ಯಾವುದು? ಸಾವಿಂಗೆ ಸಂಗಡವಾರು ಇಲ್ಲ ಕಾಣ ಅಂತ ಹೇಳ್ತಾರೆ. ಸತ್ತವ್ರ ಜೊತೆಗೆ ಬರೋವಂಥದ್ದೇನು? ಯಾವ ಸಂಪತ್ತು ಬರೋದಿಲ್ಲ. ಭಾಳ ಬಂದರು ಅಂತಂದರೆ ಕೀರ್ತಿ ಅಪಕೀರ್ತಿ. ಎಂಥ ಪುಣ್ಯಾತ್ಮನಪ್ಪ ಹೋಗಿಬಿಟ್ನಲ್ಲ, ಇನ್ನೂ ನಾಲ್ಕು ಕಾಲ ಇದ್ದಿದ್ರೆ ಆ ಜನಾಂಗಕ್ಕೆ, ಆ ಊರಿಗೆ, ಆ ಮನೆತನಕ್ಕೆ ಒಳ್ಳೇದಾಗ್ತಿತ್ತು ಅಂತ ಹೇಳ್ಬೋದು. ಇಲ್ಲ ಪಾಪಿ ಹೋದ, ಭಾಳ ಕ್ಷೇಮ ಆಯಿತು, ಈಗ ಹೋಗೋದಕ್ಕಿಂತ ಒಂದು 8 ದಿವಸ ಮುಂಚೆನೇ ಹೋಗಿದ್ದರೆ ಒಳ್ಳೇದಾಗ್ತಾ ಇತ್ತು ಅನ್ನೋ ಭಾವನೆಯನ್ನು ಜನರು ವ್ಯಕ್ತಪಡಿಸ್ಬೋದು. ಹಾಗಾಗಿಯೇ ಇಲ್ಲಿ ಮೋಳಿಗೆ ಮಾರಯ್ಯನವರು ಹೇಳೋವಂಥದ್ದು, ಈ ಸಂಪತ್ತಿನ ಮೋಹಕ್ಕೆ ಒಳಗಾಗಿ ಮನುಷ್ಯತ್ವವನ್ನು ಕಳ್ಕೊಬೇಡ್ರಪ್ಪ. ಆ ಮನುಷ್ಯತ್ವ ಲಭ್ಯವಾಗುವಂಥದ್ದೇ ತತ್ವಜ್ಞಾನದಿಂದ. ತತ್ವಜ್ಞಾನವನ್ನು ಬಿಟ್ವಿ ಅಂತಂದರೆ ಬದುಕು ನರಕ ಆಗುತ್ತೆ. ಇವತ್ತು ಬಹಳ ರೀತಿಯ ಸೌಲಭ್ಯಗಳನ್ನು ನಾವು ಪಡ್ಕೊಂಡಿರ್ಬೋದು, ಭಾಳ ಸುಖವಾಗಿದ್ದೇವೆ ಅಂತ ಅಂದ್ಕೊಳ್ಬೋದು. ಆದರೆ ಆ ಸುಖ ಒಂದು ರೀತಿ ಹಗಲು ಗನಸಿದ್ದ ಹಾಗೆ, ಮರೀಚಿಕೆ ಇದ್ದ ಹಾಗೆ, ಈ ಕ್ಷಣ ತೃಪ್ತಿಯನ್ನು ಕೊಟ್ಟ ಹಾಗೆ ಅಂದ್ಕೊಂಡು ಮತ್ತು ಮರುಕ್ಷಣವೇ ನಮಗೆ ದುಃಖದ ಮಡುವಿಗೆ ತಳ್ಳುವಂಥದ್ದು. ಈ ದೃಷ್ಟಿಯಿಂದಲೇ ಇವತ್ತಿನ ಜಗತ್ತಿಗೆ ತಂತ್ರಜ್ಞಾನಕ್ಕಿಂತ ಹೆಚ್ಚಾಗಿ ತತ್ವಜ್ಞಾನ ಬೇಕಾಗಿದೆ. ಯಾರು ಆ ತತ್ವಜ್ಞಾನವನ್ನು ಮೈಗೂಡಿಸ್ಕೊಳ್ತಾರೋ ಬಾಹ್ಯ ಸಂಪತ್ತಿಲ್ಲದೇ ಇದ್ದರೂ ಸುಖವಾಗಿ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಇದೆ. ಯಾಕೆ ಅಂದರೆ ಅವನಿಗೆ ದಯೆ ಇರುತ್ತೆ, ಕರುಣೆ ಇರುತ್ತೆ, ಪ್ರೀತಿ ಇರುತ್ತೆ, ಎಲ್ಲರೂ ಒಂದಾಗಿ ಬದುಕಬೇಕು ಅನ್ನುವಂಥ ಭಾವೈಕ್ಯತೆಯ ಮನೋಭಾವ ಇರುತ್ತೆ. ಹಾಗಾಗಿನೇ ಬಸವಣ್ಣವ್ರು ಹೇಳ್ತಾರೆ, ನಿಜವಾದ ಧರ್ಮ ಯಾವುದಪ್ಪ ಅಂದರೆ ದಯಾ ಮೂಲವಾದದ್ದು, ದಯವಿಲ್ಲದ ಧರ್ಮ ಅದೇ ಉದಯ. ಈ ಮಾತುಗಳನ್ನು ಗಮನಿಸಬೇಕು. ಎಲ್ಲರೂ ಧರ್ಮ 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 ಅಂತ ಹೇಳ್ಕೊಂಡೇ ದಾರಿ ತಪ್ಪುವಂಥದ್ದನ್ನು ಕಾಣ್ತಾ ಇದೆ. ಆದರೆ ಯಾವ ಧರ್ಮವೂ ನಿಜವಾಗ್ಲೂ ದಾರಿ ತಪ್ಪಿಸುವಂಥದ್ದಲ್ಲ, ತಪ್ಪುವ ದಾರಿಯನ್ನು ತಿದ್ದಿ ನಮ್ಮನ್ನು ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗುವಂಥದ್ದು. ಈ ನೆಲೆಯಲ್ಲಿ ಮನುಷ್ಯ ಕೇವಲ ಹೊನ್ನು ಹೆಣ್ಣು ಮಣ್ಣು ಅಂತ ಹೇಳಿ ಅವುಗಳ ಹಿಂದೆ ಸುತ್ತೋದಲ್ಲ, ನಿಜವಾದ ಅರಿವನ್ನು ಅವನು ಪಡ್ಕೊಳ್ಬೇಕಾಗಿದೆ. ಅದನ್ನೇ ಅಲ್ಲಂ ಪ್ರಭುದೇವರು ಹೇಳ್ತಾರೆ, ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಕಾಣ ಗುಹೇಶ್ವರ ಅಂತ ಹೇಳ್ತಾರೆ. ನಮ್ಮ ಮನಸ್ಸಿನ ಮುಂದೆ ಇರುವಂಥ ಆಸೆ ಇದೆಯಲ್ಲ, ಇದೇ ಮಾಯೆ. ಈ ಮಾಯೆಯೇ ನಮ್ಮ ಬದುಕನ್ನು ಕಿತ್ಕೊಳ್ಳೋ ಅಂಥದ್ದು. ಹಾಗಾಗಿ ಈ ಮಾಯೆಯನ್ನು ನಾವು ಗೆಲ್ಲಬೇಕು ಅಂದರೆ ಮನಸ್ಸಿನ ಮೇಲೆ ಹತೋಟಿಯನ್ನು ಸಾಧಿಸಬೇಕು. ಮನೋನಿಗ್ರಹ ಬಹಳ ಮುಖ್ಯ. ಆ ಮನೋನಿಗ್ರಹಕ್ಕೆ ಬೇಕಾದದ್ದೇ ತತ್ವಜ್ಞಾನ. ಅದು ಹೇಳುತ್ತೆ, ನೋಡಪ್ಪ, ಮೌನವಾಗಿರು, ಧ್ಯಾನ ಮಾಡು, ನಿನ್ನೊಳಗೆ ನೀನು ನೋಡು, ಎಲ್ಲರ ಹಿತವನ್ನು ಹಾರೈಸು. ಲೋಕ ಚೆನ್ನಾಗಿತ್ತು ಅಂದರೆ ನೀನು ಚೆನ್ನಾಗಿರ್ತೀಯ. ಲೋಕ ಚೆನ್ನಾಗಿಲ್ಲ ಅಂತಂದರೆ ನಾನು ಹೇಗೆ ಚೆನ್ನಾಗಿರ್ಲಿಕ್ಕೆ ಸಾಧ್ಯ? ಈ ನಿಟ್ಟಿನಲ್ಲಿ ಆತ್ಮ ಕಲ್ಯಾಣ ಮತ್ತು ಲೋಕ ಕಲ್ಯಾಣ ಇವೆರಡನ್ನೂ ಕೂಡ ಜೊತೆ ಜೊತೆಗೆ ಕರ್ಕೊಂಡು ಹೋಗುವಂಥದ್ದು ತತ್ವಜ್ಞಾನ. ಆದರೆ ತಂತ್ರಜ್ಞಾನ ಆತ್ಮ ಕಲ್ಯಾಣದ ಕಡೆ ಗಮನ ಹರಿಸೋದಿಲ್ಲ, ಲೋಕ ಕಲ್ಯಾಣದ ಚಿಂತನೆ ಮಾಡುತ್ತೆ. ಆದರೆ ಅದು ಕೂಡ ಪೂರ್ಣ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈ ನೆಲೆಯಲ್ಲಿ 12ನೇ ಶತಮಾನದ ಶರಣರಾಗಲಿ, ದಾಸರಾಗಲಿ, ಬೇರೆ ಬೇರೆ ರೀತಿಯ ಸಂತರಾಗಲಿ ತತ್ವಜ್ಞಾನಕ್ಕೆ ಹೆಚ್ಚು ಮಹತ್ವವನ್ನು ನೀಡಿದರೆ ಹೊರತಾಗಿ ತಂತ್ರಜ್ಞಾನಕ್ಕೆ ಅಲ್ಲ. ಇವತ್ತು ನಾವು ತಂತ್ರಜ್ಞಾನದಲ್ಲಿ ಅದ್ಭುತವಾದಂಥ ಸಾಧನೆಯನ್ನು ಮಾಡಿದ್ದೇವೆ, ಹೆಮ್ಮೆ ಪಟ್ಕೊಳ್ಳೋಣ. ಆದರೆ ಅದರ ಹಿಂದೆ ಹೋಗಿ ತತ್ವಜ್ಞಾನ ಮರೆಯಬಾರದು ಅನ್ನುವಂಥ ಎಚ್ಚರಿಕೆಯನ್ನು ನಮಗೆ ನಾವೇ ಕೊಟ್ಕೊಂಡ್ರೆ ನೆಮ್ಮದಿಯ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಅನ್ನುವಂಥದ್ದು ನಮ್ಮ ಮತ್ತು ಎಲ್ಲ ದಾರ್ಶನಿಕರ ಅಭಿಪ್ರಾಯ.